ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟ್ ಪರಿಸ್ಥಿತಿ ಹೇಗಿರ್ಬೋದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ, ಹಲವಾರು ಬ್ಯಾಡ್ ನ್ಯೂಸ್ಗಳು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬಂದಿದ್ದಾವೆ. ಅವುಗಳಿಗೆ ರಿಯಾಕ್ಷನ್ ಹೇಗೆ ಇರ್ಬೋದು ನಾಳೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಆಸ್ ಯೂಶುವಲ್ ನಮ್ಮ ಸ್ಟ್ಯಾಂಡ್ ಏನಾಗಿರ್ಬೇಕು ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗದಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬಂದಿದೆ. ಅದನ್ನ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಬಹುದು. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಒಂದ್ಸಲ ಚೆಕ್ ಮಾಡಬಹುದು. ನಾವು ಈ ವಿಡಿಯೋದ ಕಂಟೆಂಟ್ ಕಡೆ ಗಮನ ಹರಿಸೋದ, ನಾಳೆ ನಮ್ಮ ಮಾರ್ಕೆಟ್ ಅಲ್ಲಿ ಕ್ರಾಶ್ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತಾ? ಕ್ರಾಶ್ ಅಂದ್ರೆ ಖಂಡಿತ one or two percent, three percent ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಖಂಡಿತ ಕ್ರಾಶ್ ಅನ್ನೋದಿಲ್ಲ. ನಲವತ್ತು, ಐವತ್ತು, ಅರವತ್ತು ಪರ್ಸೆಂಟ್ ಮಾರ್ಕೆಟ್ ಡೌನ್ ಆದ್ರೆ ಅದನ್ನ ಕ್ರಾಶ್ ಅನ್ಬೋದು ಅಷ್ಟೇ. ಬಟ್ ನಾಳೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಎಲ್ಲ ಲಕ್ಷಣಗಳು ಆಸ್ ಆಫ್ now ಕಾಣ್ತಾ ಇದೆ. ನಾನು ಈ ವಿಡಿಯೋನ ನಾಲ್ಕು ನಾಲ್ಕೂವರೆ ಸುಮಾರಿಗೆ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬಹುಶಃ ಐದೂವರೆ ಆರು ಗಂಟೆ ಆಗ್ಬೋದು ಅಪ್ಲೋಡ್ ಮಾಡುವಷ್ಟರಲ್ಲಿ. ಇಲ್ಲಿವರೆಗೂ ಬಂದಿರುವಂತ ನ್ಯೂಸ್ ಗಳ ಪ್ರಕಾರ ನೆಗೆಟಿವ್ ನ್ಯೂಸ್ ಗಳು ಜಾಸ್ತಿ ಇದಾವೆ. ಜೊತೆಗೆ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ, ಅದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಯಾವೆಲ್ಲ ನ್ಯೂಸ್ ಗಳು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡ ಆ ವಿಚಾರಕ್ಕೆ ನಾವು ಬರೋದಾದ್ರೆ, ಮಿಡ್ಲ್ ಈಸ್ಟ್ ಟೆನ್ಷನ್. ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಒಂದು ನ್ಯೂಸ್ ಬಂತು. ನಾನು ನಮ್ಮ ಟ್ವಿಟರ್ ಪೇಜ್ ಅಲ್ಲಿ ಹಂಚ್ಕೊಂಡಿದ್ದೆ ಕೂಡ. I D F official ಮಾಹಿತಿಯನ್ನ ನೀಡಿತು, ಇರಾನ್ ನ ಮಿಸೈಲ್ಗಳು ಇಸ್ರೇಲ್ ಮೇಲೆ ಬೀಳ್ತಿದ್ದಾವೆ ಅಂತ. ಅದನ್ನ ಅವರು ಸಕ್ಸಸ್ಫುಲ್ ಆಗಿ ಕೆಲವನ್ನ ಮುಂಚೆನೆ ಹೊಡೆದಿದ್ದಾರೆ, ಕೆಲವು ಬಿದ್ದಿದ್ದಾವೆ, ಸಣ್ಣ ಪುಟ್ಟ ಗಾಯಗಳು ಆಗಿದ್ದಾವೆ. ಇರಾನ್ ಹೇಳೋ ಪ್ರಕಾರ ತೊಂಬತ್ತು ಪರ್ಸೆಂಟ್ ಮಿಸೈಲ್ಗಳು ಗುರಿಯನ್ನ ತಲುಪಿದ್ದಾವೆ ಅಂತ ಹೇಳ್ತಾರೆ. ಬಟ್ ಇಸ್ರೇಲ್ ಹೇಳೋ ಪ್ರಕಾರ ನಾವು ತಲುಪೋದಕ್ಕೆ ಮುಂಚೆ ಹೊಡೆದಾಕಿದೀವಿ, ಅಷ್ಟೇನು ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಶುರುವಾದ್ಮೇಲೆ ಹಲವು ಅಪ್ಡೇಟ್ಗಳು ಬರ್ತಿದ್ದಾವೆ. ಈ ಟೆನ್ಷನ್ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ ಕೇಸ್ ಇವತ್ತು ನಮ್ಮ ಮಾರ್ಕೆಟ್ ಓಪನ್ ಇದ್ರೆ ಖಂಡಿತ ಈಗಾಗಲೇ ಪರ್ಫಾರ್ಮೆನ್ಸ್ ಬಗ್ಗೆ ನಮಗೆ ಕ್ಲಾರಿಟಿ ಇರೋದು. ಬಟ್ ಮಾರ್ಕೆಟ್ ಕ್ಲೋಸ್ ಇರೋದ್ರಿಂದ ನಾಳೆ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಆನಂತರ ಹೆಡ್ಲೈನ್ ಗಳನ್ನ ನೋಡಬಹುದು. Israel says Iran will pay for launching a major missile attack against it. Israel ಇದಕ್ಕೆ ತಕ್ಕ ಪ್ರತಿಫಲವನ್ನ ಇರಾನ್ ಅನುಭವಿಸುತ್ತೆ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ, ಇಸ್ರೇಲ್ ಈ ಮಾತನ್ನ ಹೇಳೋ ಜೊತೆ ಇವರು ಡೈರೆಕ್ಟ್ ವಾರ್ ಪ್ರಿಫರ್ ಮಾಡ್ತಾ ಇಲ್ಲ, ನಾವು ಟೈಮ್ ನೋಡ್ಕೊಂಡು ಇದಕ್ಕೆ ಉತ್ತರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಹಲವಾರು ಲೀಡರ್ಸ್ ಅನ್ನ ಇವರು ಹೊಡೆದಾಕಿದ್ದಾರೆ. ಅದು ಹಿಜ್ಬುಲ್ಲಾ ಲೀಡರ್ಸ್ ಆಗ್ಬೋದು ಅಥವಾ ಹಮಾಸ್ ಲೀಡರ್ಸ್ ಆಗ್ಬೋದು. ಸೊ ಅದೇ ರೀತಿಯ ಆಕ್ಷನ್ ಕಂಟಿನ್ಯೂ ಆಗೋ ರೀತಿಯಲ್ಲಿ ಇವರು ಮಾತುಗಳನ್ನು ಹೇಳಿದ್ದಾರೆ. ಜೊತೆಗೆ ಲೆಬನಾನ್ ಅಲ್ಲೂ ಕೂಡ ಈಗಾಗಲೇ ಗ್ರೌಂಡ್ ಲೆವೆಲ್ ಆಪರೇಷನ್ಸ್ ಜಾರಿಯಾಗಿದೆ. ಇದು ಇಸ್ರೇಲ್ ಕಡೆಯಿಂದ ಬಂದಿರುವಂತ ಅಪ್ಡೇಟ್ ಆಗಿದೆ. ನಂತರ ಈ ನ್ಯೂಸ್ ನ ಜೊತೆ ಇನ್ನೊಂದು ಬ್ಯಾಡ್ ನ್ಯೂಸ್ ಆಡ್ ಆಗಿದೆ ಅಂತ ಹೇಳ್ಬೋದು. ಅದು ರೆಡ್ ಸೀ ನಲ್ಲಿ ನೋಡಬಹುದು. ಹೌತೀಸ್ ಕೂಡ ಅಲ್ಲಿ ಅಟ್ಯಾಕ್ ಮಾಡಿರುವಂತ ಚಾನ್ಸಸ್ ಇದೆ. ನೋಡಬಹುದು, suspected Houthi attack, drone boat strike ship in Red Sea. ನೋಡಬಹುದು, Houthi drone slams into ship, missile hits another in Red Sea attack. Red Sea ನಲ್ಲೂ ಕೂಡ ಇವರು ಅಟ್ಯಾಕ್ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ರೆ, ಎಸ್ಪೆಷಲಿ ಹೌತೀಸ್ ಕಡೆಯಿಂದ. ಇವೆಲ್ಲವೂ ಕೂಡ ಹೌತೀಸ್ ಆಗ್ಬೋದು, ಹೆಜ್ಬುಲ್ಲಾ ಆಗ್ಬೋದು, ಇವೆಲ್ಲನೂ ಕೂಡ ಪ್ರಾಕ್ಸಿ ವಾರ್ ಮಾಡುವಂತ ಸಂಘಟನೆಗಳು. ಅವುಗಳ ಬ್ಯಾಕ್ ಗೆ ನಿಂತಿರೋದು ಇರಾನ್. ಇರಾನ್ ಇವರಿಗೆ ಬೇಕಾದಂತ ಎಲ್ಲ ಸಪ್ಲೈ ಕೊಟ್ಟು ಇವರಿಂದ ಈ ರೀತಿಯ ಕೆಲಸಗಳನ್ನ ಮಾಡಿಸ್ತಾ ಇರುತ್ತೆ. ಸೊ ಈ ನ್ಯೂಸ್ ಗಳು ಬಂದ ಮೇಲೆ ಕ್ರೂಡ್ ಆಯಿಲ್ ಅಲ್ಲಿ ಭರ್ಜರಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಇವತ್ತು ಎಪ್ಪತ್ತೈದು ಪಾಯಿಂಟ್ ಆರಕ್ಕೆ ಹೋಗಿದೆ. ನಿನ್ನೆ ಫೋರ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಅರೌಂಡ್ ತ್ರೀ ಪರ್ಸೆಂಟ್ ವರೆಗೂ ಅಪ್ ಆಗಿದೆ ಆಸ್ ಆಫ್ now. ಎಪ್ಪತ್ತು, ಎಪ್ಪತ್ತೊಂದು, ಎಪ್ಪತ್ತೆರಡು ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಕ್ರೂಡ್ ಎಪ್ಪತ್ತೈದರ ರೇಂಜ್ಗೆ ಹೋಗಿದೆ, ಆಲ್ಮೋಸ್ಟ್ ಎಪ್ಪತ್ತಾರರ ಹತ್ರ ಟ್ರೇಡ್ ಆಗ್ತಾ ಇದೆ. ಸೊ ಈ ರೀತಿ ರ್ಯಾಲಿ ಆಯಿಲ್ ಅಲ್ಲಿ ಕಂಡು ಬರೋದು ಖಂಡಿತ ನಮ್ಮ ಮಾರ್ಕೆಟ್ಗೆ ಆಗ್ಬೋದು ಅಥವಾ ಗ್ಲೋಬಲ್ ಮಾರ್ಕೆಟ್ಗೆ ಆಗ್ಬೋದು ಬಿಗ್ ನೆಗೆಟಿವ್ ನ್ಯೂಸ್ ಆಗುತ್ತೆ. ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಬಂದ್ರೆ ಅದು ಇನ್ಫ್ಲೇಷನ್ ನ ಶೂಟ್ ಅಪ್ ಮಾಡುತ್ತೆ. ಯಾಕಂದ್ರೆ ಎಲ್ಲ ದಿನ ಬಳಕೆ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ ಕ್ರೂಡ್ ಆಯಿಲ್ ಅಲ್ಲಿ ರ್ಯಾಲಿ ಕಂಡು ಬಂದ್ರೆ, because of supply chain effect ಇಂದ ಚಾರ್ಜಸ್ ಜಾಸ್ತಿ ಆಗುತ್ತೆ. ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಎಲ್ಲ ಪ್ರಾಡಕ್ಟ್ ಗಳ ಪ್ರೈಸ್ ಮೇಲೆ ಬೀಳುತ್ತೆ. ನಾವ್ ಈಗ ತಾನೇ ಇನ್ಫ್ಲೇಷನ್ ಇಂದ ಚೇತರಿಸ್ಕೊಳ್ತಾ ಇದೀವಿ, ಜೊತೆಗೆ ಸ್ಲೋ ಆಗಿ ರೇಟ್ ಕಟ್ಸ್ ಕಡೆ ಮುಖ ಮಾಡ್ತಾ ಇದೀವಿ. ಸೊ ಇಂತಹ ಸಮಯದಲ್ಲಿ ಈ ರೀತಿಯ ನ್ಯೂಸ್ಗಳು ಬರೋದು ಖಂಡಿತ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ ಮಾರ್ಕೆಟ್ ನ ವಿಚಾರಕ್ಕೆ ಬಂದ್ರೆ. ಜೊತೆಗೆ ಎಕಾನಮಿ ಕೂಡ ಸ್ಲೋ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಇನ್ ಕೇಸ್ ಏನಾದ್ರು ಇರಾನ್ ಅಟ್ಯಾಕ್ ಮಾಡಿದ್ರಿಂದ ಅಮೆರಿಕ, ಫ್ರಾನ್ಸ್ ಈಗಾಗಲೇ ತುಂಬಾ ಹಾರ್ಶ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾವೆ. ಅವ್ರೇನಾದ್ರೂ ಬಂದು ಮಿಡ್ಲ್ ಈಸ್ಟ್ ಅಲ್ಲಿ ಮತ್ತೆ ಕುತ್ಕೊಂಡು ಅಗೇನ್ ಈ ಕಾನ್ಫ್ಲಿಕ್ಟ್ ಇನ್ನೂ ದೊಡ್ಡದಾಗುತ್ತೆ. ದೊಡ್ಡದಾದಷ್ಟು ಕ್ರೂಡ್ ನ ಪ್ರೈಸ್ ಅಲ್ಲಿ ವೇರಿಯೇಷನ್ಸ್ ಜಾಸ್ತಿ ಕಂಡು ಬರುತ್ತೆ. ಅಗೇನ್ ಮಾರ್ಕೆಟ್ಗೆ ಅದು ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಈ ರೀತಿ ಸಾಕಷ್ಟು ಕನ್ಸರ್ನಿಂಗ್ ಪಾಯಿಂಟ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ ಈ ಒಂದು ಅಟ್ಯಾಕ್ ಗಳಿಂದ. ಹಾಗೆ ಇನ್ನೊಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ ಅಂತ ನಾನು ಹೇಳಿದೆ ಸ್ಟಾರ್ಟಿಂಗ್ ಅಲ್ಲಿ. ಅದೇನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Israel Hezbollah updates, Iran says it has concluded its attack on Israel. Iran official statement ಅನ್ನ ಕೊಟ್ಟಿದೆ. ನಿನ್ನೆ ರಾತ್ರಿ ಇನ್ನೂರಕ್ಕಿಂತ ಹೆಚ್ಚು ಮಿಸೈಲ್ ಗಳನ್ನ ಫೈರ್ ಮಾಡಿದ ನಂತರ ನಾವು ಆಪರೇಷನ್ಸ್ ಅಥವಾ ಅಟ್ಯಾಕ್ ಅನ್ನ ಕನ್ಕ್ಲೂಡ್ ಮಾಡಿದೀವಿ. ಹಿಜ್ಬುಲ್ಲಾ ಚೀಫ್ ಹತ್ಯೆ ಮಾಡಿದ್ದಕ್ಕೆ ಪ್ರತೀಕಾರವಾಗಿ ನಾವು ಅಟ್ಯಾಕ್ ಮಾಡಿದ್ವಿ, ಅದನ್ನ ಇಲ್ಲಿಗೆ ಸ್ಟಾಪ್ ಮಾಡಿದೀವಿ. ಇನ್ ಕೇಸ್ ಏನಾದ್ರೂ ಇಸ್ರೇಲ್ ಪ್ರತಿದಾಳಿ ಮಾಡಿದ್ರೆ ನಾವು ಇನ್ನೂ ಹಾರ್ಶ್ ಆಗಿ ರಿಯಾಕ್ಟ್ ಮಾಡ್ತೀವಿ ಅಂತ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದೆ. ಆರ್ಮಿ ಚೀಫ್ ಇಂದ ಬಂದಿರುವಂತಹ ಸ್ಟೇಟ್ಮೆಂಟ್ ಇದು. ಇದು ಒಂದು ರೀತಿಯಲ್ಲಿ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪೂರ್ಣ ಪ್ರಮಾಣದ ಯುದ್ಧ ಇಲ್ಲಿ ಸ್ಟಾರ್ಟ್ ಆಗಿಲ್ಲ. ಅವರು ರಿಯಾಕ್ಟ್ ಮಾಡಬೇಕಿತ್ತು, ರಿಯಾಕ್ಟ್ ಮಾಡಿ ಸ್ಟಾಪ್ ಮಾಡಿದ್ದಾರೆ. ಎರಡ್ ಮೂರು ತಿಂಗಳ ಹಿಂದೆ ಕೂಡ ಇದೇ ರೀತಿ ಅಟ್ಯಾಕ್ ಅನ್ನ ಮಾಡಿದ್ರು ಇರಾನ್ ಇಸ್ರೇಲ್ ಮೇಲೆ. ಈಗ ಮತ್ತೊಮ್ಮೆ ಅದೇ ರೀತಿ ಅಟ್ಯಾಕ್ ಮಾಡಿ ಕನ್ಕ್ಲೂಡ್ ಮಾಡಿದೀವಿ ಅಂತ ಹೇಳಿದರೆ, ಇನ್ ಕೇಸ್ ಇಸ್ರೇಲ್ ಇದಕ್ಕೆ ದೊಡ್ಡ ಪ್ರಮಾಣದಲ್ಲಿ ರಿಯಾಕ್ಟ್ ಮಾಡಿದ್ರೆ ಅಬ್ವಿಯಸ್ಲಿ ಪೂರ್ಣ ಪ್ರಮಾಣದ ಯುದ್ಧ ಕೂಡ ಶುರುವಾಗುವಂತ ಚಾನ್ಸಸ್ ಇದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದ್ರೆ ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಮಾಡ್ಲಿಕ್ಕೆ ಇಸ್ರೇಲ್ಗೂ ಇಷ್ಟ ಇಲ್ಲ, ಜೊತೆಗೆ ಇರಾನ್ಗೂ ಕೂಡ ಇಷ್ಟ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಯುದ್ಧ ಮಾಡಿದ್ರೆ ಎಡೆಮುರಿ ಕಟ್ತಾರೆ ಅನ್ನೋ ಭಯ ಅವ್ರಿಗೂ ಇದೆ. ಯಾಕೆಂತಂದ್ರೆ ಅಮೆರಿಕದ ಮಿತ್ರಕೂಟದ ಸೇನೆ ಬಂತು ಅಂತಂದ್ರೆ ಆಬ್ವಿಯಸ್ಲಿ ಇರಾನ್ಗೆ ಕಷ್ಟ ಆಗ್ಬೋದು. ಅದರ ಅರಿವು ಇವನ್ ಇರಾನ್ಗೂ ಕೂಡ ಇದೆ. ಬಟ್ ಇಲ್ಲಿ ಇನ್ನೊಂದು ಸಮಸ್ಯೆ ಏನಂತಂದ್ರೆ ಆ ರೀತಿ ಏನಾದ್ರೂ ಆದ್ರೆ ಇರಾನ್ ಹಿಂದ್ಗಡೆ ಚೈನಾ ಹಾಗೂ ರಷ್ಯಾ ಏನಾದ್ರೂ ನಿಂತ್ಕೊಂಡ್ರೆ ಮತ್ತೆ ಅದಿನ್ನೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಗ್ಲೋಬಲ್ ಎಕಾನಮಿ ಮೇಲೆ. ಯಾಕಂದ್ರೆ ಒಂಥರ ಮಹಾಯುದ್ಧದ ತರನೇ ಆಗ್ಬಿಡುತ್ತೆ. ಅಮೆರಿಕ ಅದರ ಮಿತ್ರ ದೇಶಗಳು ಒಂದ್ ಕಡೆ, ರಷ್ಯಾ ಅದರ ಮಿತ್ರ ದೇಶಗಳು ಇನ್ನೊಂದ್ ಕಡೆ. ಈ ರೀತಿ ಏನಾದ್ರೂ ಸ್ಟಾರ್ಟ್ ಆದ್ರೆ ಖಂಡಿತ ಅದು ತುಂಬಾನೇ ನೆಗೆಟಿವ್ ನ್ಯೂಸ್ ಆಗುತ್ತೆ. ಬಟ್ ಆಸ್ ಆಫ್ now ಅಂತಹ ಸನ್ನಿವೇಶ ಏರ್ಪಡೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಇಲ್ಲಿ ಅಡ್ವಾಂಟೇಜ್ ಆಗ್ತಿರೋದು ಇರಾನ್ ಕೂಡ ಪೂರ್ಣ ಪ್ರಮಾಣದ ಯುದ್ಧದಿಂದ ದೂರ ಇರಬೇಕು ಅಂತಾನೆ ನೋಡ್ತಾ ಇದೆ. ಇಸ್ರೇಲ್ ಕೂಡ ಅದೇ ನಿಟ್ಟಿನಲ್ಲಿ ನೋಡ್ತಾ ಇದೆ. ಬಟ್ ಇಸ್ರೇಲ್ ಅಗ್ರೆಸಿವ್ ಆಗೇ ಇದೆ. ಇನ್ ಕೇಸ್ ಯುದ್ಧ ಆದ್ರೂ ಕೂಡ ನಾನು ನೋಡ್ಕೊಳ್ತೀನಿ ಅನ್ನೋ ರೀತಿಯಲ್ಲಿದೆ. ಬಟ್ ಇರಾನ್ ಸದ್ಯದ ಮಟ್ಟಿಗೆ ಆ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕೆಂತಂದ್ರೆ ಇಂಟರ್ನಲಿನೇ ಅಲ್ಲಿ ಕೆಲವೊಂದು ತೀರ್ಮಾನಗಳಲ್ಲಿ ವಿರೋಧಾಭಾಸಗಳಿದೆ. ಕಟ್ಟರ್ ಸಂಪ್ರದಾಯವಾದಿಗಳೇನಿದ್ದಾರೆ ಅವರು ಇಸ್ರೇಲ್ ಮೇಲೆ ಯುದ್ಧ ಮಾಡಬೇಕು ಅಂತಂದ್ರೆ ಇನ್ನು ಬೇರೆ ಲೀಡರ್ಸ್ ನಾವು ಯುದ್ಧ ಮಾಡಿದ್ರೆ ನಮ್ಮ ಎಕಾನಮಿ ಹಾಳಾಗುತ್ತೆ, ನಮ್ಮ ಆರ್ಥಿಕ ಪರಿಸ್ಥಿತಿ ಹದಗೆಡುತ್ತೆ, ಹಾಗಾಗಿ ನಾವು ಯುದ್ಧ ಮಾಡದೇನೆ ಈ ಪ್ರಾಕ್ಸಿ ವಾರ್ ಮಾಡಬೇಕು ಅನ್ನೋದು ಅವರ ಒಪಿನಿಯನ್ಸ್ ಆಗಿದೆ. ಹಾಗಾಗಿ ಇಲ್ಲೂ ಕೂಡ ಡಿಫರೆನ್ಸ್ ಆಫ್ ಒಪಿನಿಯನ್ಸ್ ಇಂದ ಅವರಿಗೆ ಕನ್ಕ್ಲೂಷನ್ಗೆ ಬರ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಇದು ಕೂಡ ಒಂದು ತರದಲ್ಲಿ ನೋಡಿದ್ರೆ ಪಾಸಿಟಿವ್ ಅಂತಾನೆ ಹೇಳ್ಕೋಬಹುದು ಮಾರ್ಕೆಟ್ಗೆ ಹಾಗೂ ಗ್ಲೋಬಲ್ ಎಕಾನಮಿಗೆ. ಯಾಕಂದ್ರೆ ಪೂರ್ಣ ಪ್ರಮಾಣದ ಯುದ್ಧವನ್ನ ತಪ್ಪಿಸುತ್ತೆ. ಆದ್ರೆ ಇಲ್ಲೊಂದು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಪೂರ್ಣ ಪ್ರಮಾಣದ ಯುದ್ಧ ಆದ್ರೆ ಯಾರೋ ಒಬ್ರು ಸೋಲ್ತಾರೆ, ಇನ್ನೊಬ್ರು ಗೆಲ್ತಾರೆ, ಸಮಸ್ಯೆ ಬೇಗ ಸಾಲ್ವ್ ಆಗ್ಬೋದು. ಬಟ್ ಆಗಿಲ್ಲ ಅಂತಂದ್ರೆ ಇದು ವರ್ಷಗಳ ತನಕ ಕಂಟಿನ್ಯೂ ಕೂಡ ಆಗ್ಬೋದು. ಆ ರೀತಿಯ ಚಾನ್ಸಸ್ ಕೂಡ ಇದೆ. ಅದೊಂದು ಬಿಗ್ ಡಿಸ್ಅಡ್ವಾಂಟೇಜ್ ಅಂತ ಕೂಡ ಹೇಳ್ಬೋದು. ಹಾಗಾದ್ರೆ ಇಷ್ಟೆಲ್ಲ ಆದ್ಮೇಲೆ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ, ಅಲ್ಲೇನಾದ್ರೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆಯಾ, ಅದನ್ನ ನಾವು ನೋಡೋದಾದ್ರೆ ನೋಡ್ಬೋದು ಯುರೋಪಿಯನ್ ಮಾರ್ಕೆಟ್ ಗಳನ್ನ ಅಂತ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಏನಾಗಿಲ್ಲ, ಬಟ್ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಕೆಲವೊಂದು ಮಾರ್ಕೆಟ್ಗಳು ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದ್ರೆ, ಕೆಲವೊಂದು ಮಾರ್ಕೆಟ್ಗಳು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಅಂತ ಬಿಗ್ ಪಾಸಿಟಿವ್ ಟ್ರೆಂಡ್ ಇಲ್ಲ ಅಥವಾ ಅಂತ ದೊಡ್ಡ ಮಟ್ಟದ ನೆಗೆಟಿವ್ ಟ್ರೆಂಡ್ ಕೂಡ ಇಲ್ಲ. ಆ ರೀತಿ ಮಿಕ್ಸ್ಡ್ ರಿಯಾಕ್ಷನ್ ಗ್ಲೋಬಲ್ ಮಾರ್ಕೆಟ್ಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ಚೈನೀಸ್ ಮಾರ್ಕೆಟ್ ಅಂತೂ ಇವತ್ತು ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ನೀವು ಇಲ್ಲಿ ನೋಡಬಹುದು. ಸೊ ಗ್ಲೋಬಲ್ ಮಾರ್ಕೆಟ್ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಿದೆ, ಅಂತ ದೊಡ್ಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇಲ್ಲ ಅಥವಾ ಅಂತ ದೊಡ್ಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲ, ಆ ರೀತಿ ಇದೆ. ಹಾಗಾದ್ರೆ ನಮ್ಮ ಗಿಫ್ಟ್ ನಿಫ್ಟಿ ಹಾಗೂ ಅಮೆರಿಕನ್ ಮಾರ್ಕೆಟ್ ನ ಫ್ಯೂಚರ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ? ಹಾಗಾದ್ರೆ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. As of now two twenty nine points ಅಥವಾ zero point eight nine percent down ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ನಿಕ್ಕೈ ಕೂಡ ಎಂಟುನೂರ ನಲವತ್ಮೂರು ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹ್ಯಾಂಗ್ಸೆಂಗ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಸಾವಿರದ ಮುನ್ನೂರು ಪಾಯಿಂಟ್. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ನೂರ ಅರವತ್ತೈದು ಪಾಯಿಂಟ್ಸ್ ಅಥವಾ zero point three nine percent down ಅಲ್ಲಿ ಡೌ ಜೋನ್ಸ್ ಫ್ಯೂಚರ್ಸ್ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಇದಿಷ್ಟು ಕರೆಂಟ್ ಸಿಚುಯೇಷನ್. ನಮ್ಮ ಗಿಫ್ಟ್ ನಿಫ್ಟಿಯಲ್ಲಂತೂ as of now negative trend ಇದೆ, ಅದನ್ನ ನೋಡಬಹುದು. ನಂತರ ಇವೆಲ್ಲ ನ್ಯೂಸ್ಗಳ ನಂತರ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಇಂಟರ್ನಲಿ ನಿನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಅದು ನಿಮಗೆ ಗೊತ್ತಿದೆ, ಈಗಾಗಲೇ ಸೆಬಿ ರೂಲ್ಸ್ ಬಗ್ಗೆ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇದು ಕೂಡ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ಗೆ ಕಾರಣ ಆದ್ರೂ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಂತ ಆಗೇ ಆಗುತ್ತೆ ಅಂತಲ್ಲ, ಆಗಬಹುದು. ಯಾಕೆಂತಂದ್ರೆ ಈಗಾಗಲೇ ನೆಗೆಟಿವ್ ನ್ಯೂಸ್ಗಳು ಜಾಸ್ತಿ ಇದಾವೆ, ಅದ್ರ ಜೊತೆ ಇದು ಒಂದು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಇದು ಓವರ್ ಆಲ್ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಿಲ್ಲ ಅಂತಂದ್ರು ಕೆಲವೊಂದು ಇಂಡಿವಿಜುವಲ್ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಖಂಡಿತ ಮಾಡುತ್ತೆ. ಅದರ ಬಗ್ಗೆ ಸಪರೇಟ್ ವಿಡಿಯೋ ಬರುತ್ತೆ, ಇಂಡಿವಿಜುವಲ್ ಯಾವೆಲ್ಲ ಷೇರುಗಳ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅಂತ. ಅದನ್ನ ಆಮೇಲೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಷೇರುಗಳು ನೆಗೆಟಿವ್ ರಿಯಾಕ್ಟ್ ಮಾಡಬಹುದು ಅಂತ. ಸೊ ಈ ಒಂದು ಅಪ್ಡೇಟ್ ಕೂಡ ಇದೆ, ಅದು ಕೂಡ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡೋದು. Because ಮುಂದಿನ ದಿನಗಳಲ್ಲಿ ಎಫ್ ಅಂಡ್ ಓ ವಾಲ್ಯೂಮ್ಸ್ ಕಡಿಮೆ ಮಾಡುವಂತ ನಿರ್ಧಾರವನ್ನ ಸೆಬಿ ಮಾಡಿದೆ. ಅಂದ್ರೆ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಮಾಡೋ ಮೂಲಕ ಆ ಪ್ರಯತ್ನ ಮಾಡಿದೆ. ಇದು ಕೂಡ ಸ್ವಲ್ಪ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸ ಮಾಡುವಂತ ಚಾನ್ಸಸ್ ಇರುತ್ತೆ. ನಂತರ ಖಂಡಿತ ಇವತ್ತು ನಮ್ಮ ಮಾರ್ಕೆಟ್ ರಜೆ ಇದ್ದದ್ದು ನಮಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ಎಲ್ಲ ಬ್ಯಾಡ್ ನ್ಯೂಸ್ ಗಳ ಮಧ್ಯೆ ಏನಾದ್ರೂ ಇವತ್ತು ಮಾರ್ಕೆಟ್ ಓಪನ್ ಇದ್ದಿದ್ರೆ ಖಂಡಿತ ಅಟ್ ಲೀಸ್ಟ್ ಒಂದು ಒಂದೂವರೆ ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ವರೆಗೂ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುವಂತ ಚಾನ್ಸಸ್ ಇರ್ತಾ ಇತ್ತು ನಮ್ಮ ಮಾರ್ಕೆಟ್ ಅಲ್ಲಿ. ಅಂತ ಚಾನ್ಸಸ್ ಜಾಸ್ತಿ ಇತ್ತು ಕೂಡ. ಬಟ್ ಇವತ್ತು ಮಾರ್ಕೆಟ್ ಕ್ಲೋಸ್ ಇದ್ದಿದ್ದು ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಗಾಂಧಿ ಸೇವ್ಡ್ ಅಸ್ ಅಂತಾನೆ ಹೇಳ್ಬೋದು ಇವತ್ತು. ಯಾಕೆಂದ್ರೆ ಪೂರ್ಣ ಪ್ರಮಾಣದಲ್ಲಿ ಯಾವ್ದು ಕ್ಲಾರಿಟಿ ಇರ್ತಾ ಇರ್ಲಿಲ್ಲ. ಹಾಗಾಗಿ ಸ್ವಲ್ಪ ಪಾನಿಕ್ ಆಗಿ ಇನ್ವೆಸ್ಟರ್ಸ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರೋದು. ಈಗ ನಾಳೆ ಮಾರ್ಕೆಟ್ ಓಪನ್ ಇರೋದ್ರಿಂದ, ನಿನ್ನೆ ರಾತ್ರಿಯಿಂದಾನು ಅಪ್ಡೇಟ್ಗಳು ಬಂದಿರೋದ್ರಿಂದ ಅವುಗಳನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಿ ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ಬೋದು, ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗ್ಬೋದು, ಇದೆಲ್ಲವನ್ನು ಕೂಡ ಸ್ಟಡಿ ಮಾಡಿದ ನಂತರ ಕೂಲ್ ಆಗಿ ನಾಳೆ ಡಿಸಿಷನ್ ತಗೊಳ್ತಾರೆ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಇವತ್ತು ನಮ್ಮ ಮಾರ್ಕೆಟ್ಗೆ ರಜೆ ಇದ್ದಿದ್ದು. ಇನ್ ಕೇಸ್ ರಜೆ ಇಲ್ಲ ಅಂದಿದ್ರೆ ಖಂಡಿತ ಇವತ್ತು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರ್ತಾ ಇತ್ತು, ಅಂತ ಚಾನ್ಸಸ್ ಜಾಸ್ತಿ ಇತ್ತು. ಹಾಗಾಗಿ ನಾಳೆ ಅಷ್ಟು ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗದೆ ಕೂಡ ಇರಬಹುದು. ಇನ್ ಕೇಸ್ ಇವತ್ತು ಮಾರ್ಕೆಟ್ ಇದ್ದಿದ್ರೆ ಓಪನ್ ಆಗಿ ತಕ್ಷಣ ಆಗ್ತಾ ಇತ್ತಲ್ಲ, ಅಷ್ಟು ದೊಡ್ಡ ಇಂಪ್ಯಾಕ್ಟ್ ನಾಳೆ ಆಗದೇನು ಕೂಡ ಇರಬಹುದು ಅಂತ ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಟೈಮ್ ಸಿಕ್ಕಿದ್ರಿಂದ ಎಲ್ಲ ಸಾಧಕ ಬಾಧಕಗಳನ್ನ ಸ್ಟಡಿ ಮಾಡಿದ ನಂತರ ನಾಳೆ ಇನ್ವೆಸ್ಟರ್ಸ್ ಸ್ವಲ್ಪ ಕೂಲ್ ಆಗಿ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೊ ಅದು ಕೂಡ ನಮ್ಗೆ ಇವತ್ತು ಅಡ್ವಾಂಟೇಜ್ ಅನ್ನೇ ತಂದಿದೆ ಅಂತ ಹೇಳ್ಬೋದು. ನಂತರ ನಾವೇನ್ ಮಾಡ್ಬೇಕು ಇಂತಹ ಸನ್ನಿವೇಶದಲ್ಲಿ ಈ ವಿಚಾರಕ್ಕೆ ಬರೋದಾದ್ರೆ, ಖಂಡಿತ ನಾನು ಯಾವಾಗ್ಲೂ ಹೇಳುವಂತ ಡೈಲಾಗ್ ಹೇಳೋದು, ಅದ್ರಲ್ಲಿ ಏನು ಹೊಸ ಡೈಲಾಗ್ ಏನು ಇರೋದಿಲ್ಲ. As a long term investors ನಾವು ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬೇಕು, ಇನ್ವೆಸ್ಟ್ ಮಾಡಬೇಕು, ಹೋಲ್ಡ್ ಮಾಡಬೇಕು. ಈ ರೀತಿಯ ಸನ್ನಿವೇಶಗಳು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತವು ಅಷ್ಟೇ. ನಾವು ನಿನ್ನೆ ಒಂದು ಇಂಟರ್ವ್ಯೂನ ಕವರ್ ಮಾಡಿದ್ದೆ ನಾನು, ಮಾರ್ಕ್ ಮೋಬಿಯಸ್ ಅವರ ಇಂಟರ್ವ್ಯೂ ನಾನು. ಅದರಲ್ಲಿ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, five ten fifteen percent correction ಆಗ್ಬೋದು ಇಂಡಿಯನ್ ಮಾರ್ಕೆಟ್ ಇವತ್ತಲ್ಲ ನಾಳೆ ಅಂತ. ಸೊ ನಾವು ಕೂಡ ಅದನ್ನೇ ಹೇಳ್ತಾ ಇರೋದು ತುಂಬಾ ದಿನದಿಂದ. ಐದತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ ಅದೇನು ದೊಡ್ಡದಲ್ಲ, ಜೊತೆಗೆ ಒಳ್ಳೆ ಸ್ಟಾಕ್ ಗಳನ್ನ ಡಿಸ್ಕೌಂಟ್ ಅಲ್ಲಿ ಬೈ ಮಾಡಕ್ಕೆ ಅವಕಾಶ ಕೂಡ ಅದು. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈ ರೀತಿಯ ಎಷ್ಟೋ ಸನ್ನಿವೇಶಗಳನ್ನ ಮಾರ್ಕೆಟ್ ನೋಡಿದೆ, ಅದೆಲ್ಲ ನೋಡಿದ ನಂತರ ಕೂಡ ಟಾಪ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಇವೆಲ್ಲ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಅನ್ನ ಸ್ವಲ್ಪ ಕೆಳಗಡೆ ಡ್ರಾಗ್ ಮಾಡುವಂತವು. ಬಟ್ ಲಾಂಗ್ ರನ್ ಅಲ್ಲಿ ಅಬ್ವಿಯಸ್ಲಿ ಕಂಪನಿಗಳು ಪರ್ಫಾರ್ಮ್ ಮಾಡೋದು ಆ ಕಂಪನಿಗಳ ಬಿಸ್ನೆಸ್ ಮೇಲೆ, ಜೊತೆಗೆ ಓವರ್ ಆಲ್ ಮಾರ್ಕೆಟ್ ರಿಯಾಕ್ಟ್ ಮಾಡೋದು ಕೂಡ ದೇಶದ ಆರ್ಥಿಕ ಬೆಳವಣಿಗೆಯ ಮೇಲೆ. ಅಲ್ಲಿ ಬೆಳವಣಿಗೆ ಇತ್ತ ಖಂಡಿತ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ. ಹಾಗಾಗಿ ನಮ್ಮ ಭಾರತದ ಲಾಂಗ್ ಟರ್ಮ್ ಗ್ರೋತ್ ಸ್ಟೋರಿ ಮೇಲೆ ನಂಬಿಕೆ ಇರೋರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಈ ಎಲ್ಲ ಸಣ್ಣ ಪುಟ್ಟ ನೆಗೆಟಿವ್ ನ್ಯೂಸ್ ಗಳಿಗೆ ಜಾಸ್ತಿ ರಿಯಾಕ್ಟ್ ಮಾಡದೆ ಅಥವಾ ಪಾನಿಕ್ ಆಗದೆ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಹೋಪ್ ಇಟ್ಕೊಳ್ಳೋಣ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗದೆ ಅಟ್ಲೀಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದರೂ ಕೂಡ ಅದನ್ನ ಒಳ್ಳೆ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅದೇ ರೀತಿ ಪರ್ಫಾರ್ಮೆನ್ಸ್ ಬರ್ಲಿ ಅಥವಾ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ ಕೂಡ ಆಶಿಸೋಣ. So hope for the best. ಇದಿಷ್ಟನ್ನ ನಾವು ಹೇಳ್ಬೋದು ಅಷ್ಟೇ. ಉಳಿದದ್ದೆಲ್ಲ ನಾಳೆ ಒಂಬತ್ತು ಕಾಲ್ಗೆ ಮಾರ್ಕೆಟ್ ಹೇಳುತ್ತೆ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.